ನಮಸ್ಕಾರ, ನಾನು ನಿಲಗಲ್ ರವಿ ಪೂಜಾರಿ ಮಾತಾಡ್ತಿದ್ದೀನಿ. Shree Poojari Productions ಯೂಟ್ಯೂಬ್ ಚಾನಲಿನ shivamrutha ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇದೇನಿದು ಹೊಸದಾಗಿ ಇವತ್ತು shivamrutha ಅಂತ ಹೇಳ್ತಿದ್ದಾರೆ ಅಂತ ಆಶ್ಚರ್ಯ ಆಯ್ತಾ? ಎಸ್, ಇಂದಿನಿಂದ shivamrutha ಅನ್ನೋ ಒಂದು ನಾಮಫಲಕದೊಂದಿಗೆ ಈ ಭೂಮಿ ಮೇಲೆ ಶಿವನ ಅವತಾರಗಳು ಮಾಡಿರ್ತಕ್ಕಂಥ ಪವಾಡಗಳ ಬಗ್ಗೆ ಒಂದೊಂದು ಅಧ್ಯಾಯದಲ್ಲಿ ನಾನು ವಿವರವಾಗಿ ಹೇಳಕ್ಕೆ ಹೊರಡ್ತಾ ಇದ್ದೀನಿ. ಅದು ಮುಖ್ಯವಾಗಿ ಕೆಲವು ಪವಾಡಗಳು ಕೆಲವು ಊರಿನಲ್ಲಿ ನಡೆದಿರ್ತಕ್ಕಂಥದ್ದು, ಶಿವನ ಅವತಾರವಾಗಿ ಜನಿಸಿ ಅಲ್ಲಿ ಏನೆಲ್ಲ ಪವಾಡಗಳನ್ನು ಮಾಡ್ತಾರೆ ಮಹಾನ್ ಪುರುಷರು, ಅಂಥ ಒಬ್ಬ ಮಹಾನ್ ಪುರುಷರೊಂದಿಗೆ ಒಬ್ಬೊಬ್ಬ ಪುರುಷರ ಒಂದೊಂದು ಕಥೆಯನ್ನು ನಾನು ಇನ್ನು ಮುಂದೆ shivamrutha ಎಂಬ ನಾಮಫಲಕದಲ್ಲಿ ಹೇಳ್ತಾ ಹೋಗ್ತೀನಿ. ಮುಖ್ಯವಾಗಿ ಇಂದಿನ ಅಧ್ಯಾಯದಲ್ಲಿ ಈ ಒಂದು ಅಧ್ಯಾಯದಿಂದ ಶ್ರೀ ಮುಂಡರಗಿಯ ಶಿವರಾಯ ಮಹಾತ್ಮೆ ಅನ್ನೋ ಒಂದು ಚರಿತ್ರೆಯನ್ನು ಇಟ್ಕೊಂಡು ಆ ಮುಂಡರಗಿಯಲ್ಲಿ ಜನಿಸ್ತಕ್ಕಂಥ ಕೆಂಚಣ್ಣ ಅನ್ನತಕ್ಕಂಥ ಒಬ್ಬ ಭಕ್ತನಿಂದ ಈ ಭೂಮಿ ಮೇಲೆ ಏನೆಲ್ಲ ಪವಾಡಗಳಾಗತ್ತೆ, ಏನೆಲ್ಲ ಸಮಾಜ ಸುಧಾರಣೆ ಆಗುತ್ತೆ, ಭಕ್ತರ ಉದ್ಧಾರ ಹೇಗಾಗುತ್ತೆ, ಹಾಗೆ ಕೆಂಚಣ್ಣ ಹೇಗೆ ಆ ಊರಿನಲ್ಲಿ ನೆಲೆಗೊಳ್ತಾರೆ ಅನ್ನೋ ಒಂದು ಇಡೀ ಚರಿತ್ರೆಯನ್ನು ನಾನು ಅಧ್ಯಾಯಪೂರ್ವಕವಾಗಿ ಒಂದೊಂದು ಅಧ್ಯಾಯದಲ್ಲಿ ಹೇಳ್ತಾ ಹೋಗ್ತೀನಿ. ಶಿವರಾಯ ಮಹಾತ್ಮೆ ಅನ್ನೋ ಒಂದು ಚರಿತ್ರೆಯ ಮೊದಲ ಅಧ್ಯಾಯವಾಗಿ ಈಗ ಪ್ರಾರಂಭ ಮಾಡೋಣ. ಬನ್ನಿ, ಭಕ್ತಿಯಿಂದ ಅಧ್ಯಾಯವನ್ನು ಶುರು ಮಾಡಿಬಿಡೋಣ.
Om Namah Shivaya. Om Namah Shivaya.
ಕೈಲಾಸದಲ್ಲಿ ಶಿವಪಾರ್ವತಿಯರು ಕುಳಿತಿದ್ದಾರೆ. ಸಂತೋಷವಾಗಿ ಸಂಭ್ರಮದಿಂದ ಪಾರ್ವತಿ ಶಿವನೊಂದಿಗೆ ಮಾತನಾಡ್ತಾ ಇರುವಾಗ ನಾರದರು ಆಗಮನ ಆಗುತ್ತೆ. ನಾರಾಯಣ ನಾರಾಯಣ ಅಂತ ಆಗಮನವಾಗಿರ್ತಕ್ಕಂಥ ನಾರದರನ್ನ ಕಂಡು ಶಿವ ಹೇಳ್ತಾನೆ, ಏನು ನಾರದರೆ, ಏನಾದರೂ ವಿಶೇಷ ಸುದ್ದಿಯನ್ನೇನಾದ್ರು ತಂದಿದ್ದೀರಾ ಅಂತ ಕೇಳ್ತಾರೆ. ಆಗ ಪಾರ್ವತಿ ಹೇಳ್ತಾರೆ, ನಾರಾಯಣರು ಬಂದ್ರೆ ಏನಾದ್ರು ಒಂದು ವಿಷಯ ತಂದೇ ಇರ್ತಾರಲ್ವಾ, ಹಾಗೇನಿಲ್ಲ ತಾಯಿ, ನಿಮ್ಮ ದರ್ಶನವನ್ನು ಮಾಡಿ ಹೋಗ್ಬೇಕು ಅಂತ ಬಂದೆ ಅಂತ ನಾರದರು ಹೇಳ್ತಾ ಅವರಿಗೆ ವಂದಿಸಿ ನಿಂತ್ಕೊಳ್ತಾರೆ. ಆಗ ಶಿವ ಹೇಳ್ತಾನೆ, ನಾರದ್ರೆ, ನೀವು ಬಂದಿದ್ದು ಒಳ್ಳೇದೇ ಆಯ್ತು, ನಿಮ್ಮಿಂದ ಒಂದು ಕಾರ್ಯ ಆಗ್ಬೇಕಾಗಿದೆ ಅಂತ ಹೇಳ್ತಾರೆ. ಪ್ರಭು, ನನ್ನಿಂದ ಒಂದು ಕಾರ್ಯನ, ಅದೇನಂತ ದಯಪಾಲಿಸಿ ಶಿರಸ ವಂದಿಸಿ ನಾನು ಅದನ್ನು ಪಾಲಿಸ್ತೇನೆ ಅಂತ ನಾರದರು ಶಿವನನ್ನ ಹೇಳ್ತಾರೆ. ಆಗ ಶಿವ ಹೇಳ್ತಾರೆ, ನೀವು ಭೂಲೋಕ ಸಂಚಾರ ಮಾಡಬೇಕು. ಭೂಲೋಕ ಸಂಚಾರ ಮಾಡಿ ಭಕ್ತರು ಹೇಗಿದ್ದಾರೆ, ಮಾನವರು ಹೇಗಿದ್ದಾರೆ, ಭೂಮಿಯಲ್ಲಿ ಹೇಗೆ ಅವರು ಜೀವನ ಮಾಡ್ತಿದ್ದಾರೆ, ಭೂಮಿ ಹೇಗೆ ಸಮೃದ್ಧಿಯಾಗಿದೆ, ಹೇಗೆ ಸಂತೋಷವಾಗಿದ್ದಾರೆ, ಹೇಗೆ ದುಃಖ ಪಡ್ತಿದ್ದಾರೆ, ಎಲ್ಲ ವಿಷಯಗಳನ್ನು ನೀವು ಭೂಲೋಕ ಸಂಚಾರ ಮಾಡಿ ತಿಳ್ಕೊಂಡು ಬರಬೇಕು ಅಂತ ಹೇಳ್ತಾರೆ. ಆಗ ಅಪ್ಪಣೆ ಪ್ರಭು ಅಂತೇಳಿ ನಾರದರು ಕೈಲಾಸದಿಂದ ಭೂಲೋಕಕ್ಕೆ ತೆರಳುತ್ತಾರೆ. ಇತ್ತ ಪಾರ್ವತಿ ಹೇಳ್ತಾಳೆ, ಏನ್ ಸ್ವಾಮಿ ದಿಢೀರ್ನೆ ನಾರಾಯಣ ಸ್ವಾಮಿಗಳನ್ನ ಭೂಲೋಕ ಕಳಿಸ್ಬಿಟ್ರಿ, ಏನು ವಿಷಯ ಅಂತ ಕೇಳ್ತಾರೆ. ಆಗ ಶಿವ ಹೇಳ್ತಾನೆ, ದೇವಿ, ಪ್ರತಿಯೊಂದು ಕಾರ್ಯಕ್ಕೂ ಒಂದು ಕಾರಣ ಅಂತ ಇದ್ದೇ ಇರುತ್ತೆ, ಮುಂದೆ ನೋಡ್ತಾ ಇರುವಂತ ಅವರು ಮುಂದಿನ ವಿಷಯಗಳನ್ನು ಏನೂ ಹೇಳದೆ ಒಂದು ನಗುತ್ತಾ ಪಾರ್ವತಿ ದೇವಿಯನ್ನ ನೋಡುತ್ತಾ ನಗ್ತಾ ಇರ್ತಾರೆ. ಆಗ ಪಾರ್ವತಿ ದೇವಿ ಹೇಳ್ತಾರೆ, ಏನೋ ಒಂದು ಕಾರ್ಯವನ್ನು ಮಾಡಲು ಆ, ಮುನ್ನುಡಿ ಬರೀತಾ ಇದ್ದೀರಿ ಅಂತ ಅನ್ಸುತ್ತೆ, ಆಗಲಿ ಪ್ರಭು, ಎಲ್ಲ ನಿಮ್ಮ ಲೀಲೆ ಅಲ್ವಾ ಅಂತ ಶಿವನಿಗೆ ವಂದಿಸ್ತಾರೆ. ಇತ್ತ ನಾರದರು ಭೂಲೋಕ ಸಂಚಾರ ಮಾಡ್ತಾ ಬರ್ತಾ ಇರ್ತಾರೆ. ಸನ್ಯಾಸಿ ವೇಷವನ್ನ ಧರಿಸಿ ಭೂಲೋಕದಲ್ಲಿ ಸಂಚಾರ ಮಾಡ್ತಿರ್ತಾರೆ. ಭಕ್ತರನ್ನ ಉದ್ಧರಿಸ್ತಾ, ಭಕ್ತರನ್ನ ಮಾತಾಡಿಸ್ತಾ, ಅವರ ಆಗುಹೋಗುಗಳನ್ನ ತಿಳಿದುಕೊಳ್ತಾ, ಅವರ ಕಷ್ಟ ಸುಖಗಳನ್ನ ಕೇಳ್ತಾ, ಹೀಗೆ ಅವರ ಪ್ರಯಾಣ ಭೂಮಿ ಮೇಲೆ ಊರಿನಿಂದ ಊರಿಗೆ, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸಾಗ್ತಾ ಇರುತ್ತೆ.
Om Namah Shivaya. Om Namah Shivaya.
ಹೀಗೆ ಪ್ರಯಾಣ ಬೆಳೆಸ್ತಾ ಇರ್ತಕ್ಕಂಥ ನಾರದರು ಒಂದು ಗ್ರಾಮಕ್ಕೆ ಬರ್ತಾರೆ. ಅದು ರಾಯಚೂರು ಜಿಲ್ಲೆಯ ದೇದುರ್ಗ ತಾಲೂಕಿನ ಮುಂಡರಗಿ ಅನ್ನೋ ಒಂದು ಗ್ರಾಮ. ಊರ ಹೊರಗಿನ ಪ್ರದೇಶದಲ್ಲಿ ಅಡವಿಯಲ್ಲಿ ಪ್ರಯಾಣ ಬೆಳೆಸ್ತಾ ಇರ್ಬೇಕಾದ್ರೆ ಅಲ್ಲಿ ಇಬ್ಬರು ದಂಪತಿಗಳನ್ನ ನೋಡ್ತಾರೆ. ಆ ದಂಪತಿಗಳು ಯಾರು ಅಂದ್ರೆ ಶಿವಣ್ಣ ಮಲ್ಲಮ್ಮ ಅಂತ. ಶಿವಣ್ಣ ಒಂದಿಷ್ಟು ಕುರಿಗಳನ್ನ ಸಾಕೊಂಡು ಅವುಗಳ ಸೇವೆಯನ್ನ ಮಾಡ್ತಾ ಶಿವಭಕ್ತಿಯನ್ನ ಮಾಡ್ತಾ ಜೀವನ ಸಾಕ್ತಾ ಇರ್ತಾರೆ. ಅಂದು ಆ ಕ್ಷಣ ಮಲ್ಲಮ್ಮ ಮಲ್ಲಮ್ಮ ಕೂಡ ಶಿವಭಕ್ತೆ, ಅಪಾರವಾದ ಶಿವನ ಭಕ್ತಿಯನ್ನು ಹೊಂದಿರ್ತಾಳೆ, ಸದಾ ಶಿವನ ಧ್ಯಾನದಲ್ಲೇ ಇರ್ತಾಳೆ. ಆಗ ತಾನೇ ಬಿಸಿ ಬಿಸಿ ಅಡುಗೆ ಮಾಡಿ ಪ್ರಸಾದವನ್ನ ತನ್ನ ಪತಿಗೆ ಕೊಡೋದಕ್ಕೋಸ್ಕರ ಬುತ್ತಿಯನ್ನ ತೆಗೆದುಕೊಂಡು ಮಲ್ಲಮ್ಮ ಈಗ ಶಿವನ ಹತ್ತಿರ ಬರ್ತಿದ್ದಾಳೆ. ದೂರದಿಂದಲೇ ನೋಡಿದ ನಾರಾಯಣ ಸ್ವಾಮಿಗಳು ಅವರನ್ನ ಮಾತಾಡಿಸಬೇಕು ಅಂತ ಅವರ ಹತ್ತಿರ ಹೋಗ್ತಾರೆ. ಆಗ ಇತ್ತ ಮಲ್ಲಮ್ಮ ಶಿವಣ್ಣನನ್ನ ಕರೆದು, ಬನ್ನಿ ಸ್ವಾಮಿ, ಪ್ರಸಾದವನ್ನು ತಗೊಳ್ಳಿ, ತುಂಬಾ ಹೊತ್ತಾಗಿದೆ ಅಂತ ಹೇಳಿ ಕರೀತಾರೆ. ಆಗ ಶಿವಣ್ಣ ಕುರಿ ಮೇಯಿಸೋದನ್ನು ಬಿಟ್ಟು ಕುರಿಗಳಿಗೆ ಒಂದೆಡೆ ಮರದಡಿಗೆ ಅವರುಗಳನ್ನ ನಿಲ್ಲಿಸಿ ಬಂದು ಇನ್ನೇನು ಪ್ರಸಾದ ಊಟ ಮಾಡ್ಬೇಕು ಅಂತ ಕೈ ತೊಳ್ಕೊಂಡು ಕೂತ್ಕೊಳ್ತಾರೆ. ಆಗ ಮಲ್ಲಮ್ಮ ತಂದಿರ್ತಕ್ಕಂಥ ಬುತ್ತಿಯನ್ನ ಬಿಚ್ಚಿ ಊಟ ಮಾಡಿ ಅಂತ ಅವ್ರ ಮುಂದೆ ಇಡ್ತಾರೆ. ಅಷ್ಟರಲ್ಲಿ ನಾರಾಯಣ ಸ್ವಾಮಿಗಳು ಅಲ್ಲಿಗೆ ಬರ್ತಾರೆ.
Om Namah Shivaya. Om Namah Shivaya.
ಸ್ವಾಮಿ, ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ, ದಯವಿಟ್ಟು ಪ್ರಸಾದ ಏನಾದ್ರೆ ಕೊಡ್ತೀರಾ ಅಂತ ನಾರಾಯಣ ಸ್ವಾಮಿಗಳು ಆ ಭಕ್ತರನ್ನ ಕೇಳ್ತಾರೆ. ತಕ್ಷಣ ಶಿವಣ್ಣ ನಾರದರನ್ನು ನೋಡಿ, ಅಂದ್ರೆ ಆ ಸನ್ಯಾಸಿಯನ್ನು ನೋಡಿ, ಬನ್ನಿ ಸ್ವಾಮಿ ಪ್ರಸಾದವನ್ನು ಸ್ವೀಕರಿಸಿ ಅಂತ ಅವರನ್ನ ಕರೀತಾರೆ. ಅವರಿಗೆ ಕೈ ತೊಳ್ಕೊಳ್ಳೋಕೆ ನೀರನ್ನು ಕೊಟ್ಟು ಕೂತ್ಕೊಂಡು ಸುಧಾರಿಸ್ಕೊಳ್ಳಿ, ಪ್ರಸಾದವನ್ನು ಸ್ವೀಕರಿಸಿ ಅಂತ ಶಿವಣ್ಣ ಮಲ್ಲಮ್ಮ ದಂಪತಿಗಳಿರುವರು ಭಕ್ತಿಯಿಂದ ಅವರಿಗೆ ಪ್ರಸಾದವನ್ನು ನೀಡೋಕೆ ಮುಂದಾಗ್ತಾರೆ. ಸನ್ಯಾಸಿಗಳು ಕೈ ಕಾಲನ್ನು ತೊಳೆದುಕೊಂಡು ಪ್ರಸಾದ ತೆಗೆದುಕೊಳ್ಳಲು ಸಿದ್ಧರಾಗಿ ಕುಳಿತುಕೊಳ್ತಾರೆ. ಇನ್ನೇನು ಪ್ರಸಾದ ತಗೊಳ್ಬೇಕು. ಆಗ ನಾರಾಯಣ ಸ್ವಾಮಿಗಳು ಮಲ್ಲಮ್ಮನನ್ನ ಕೇಳ್ತಾರೆ, ತಾಯಿ ನಿಮ್ಮ ಹೆಸರು ಏನು? ನನ್ನ ಹೆಸರು ಮಲ್ಲಮ್ಮ ಸ್ವಾಮಿ, ಇವರು ನಮ್ಮ ಪತಿ ಶಿವಣ್ಣ ಅಂತ. ನಮ್ಮ ಕಾಯಕ ಕುರಿ ಕಾಯೋದು, ನಾವು ಕುರಿ ಕಾಯ್ಕೊಂಡು ಶಿವಭಕ್ತಿಯನ್ನು ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ನಾನು ಪ್ರಸಾದವನ್ನ ತೆಗೆದುಕೊಳ್ಳೋ ಮುಂಚೆ ನನ್ನದೊಂದು ಮಾತಿದೆ ಅಂತ ಹೇಳ್ತಾರೆ. ಏನದು ಕೇಳಿ ಅಂತ ಶಿವಣ್ಣ ಹೇಳ್ತಾರೆ. ಆಗ ಆ ಮುನಿವರ್ಯರು ಹೇಳ್ತಾರೆ, ನಿಮಗೆ ಮಕ್ಕಳೆಷ್ಟು ಅಂತ ಕೇಳ್ತಾರೆ. ನಿಮಗೆ ಮಕ್ಕಳೆಷ್ಟು ಅಂತ ಕೇಳಿದಾಗ ಇಬ್ಬರು ತಲೆ ತಗ್ಗಿಸಿ ಕುಳಿತುಕೊಳ್ತಾರೆ. ಕಾರಣ ಅವರಿಗೆ ಮಕ್ಕಳಾಗಿರೋದಿಲ್ಲ. ಮದುವೆಯಾಗಿ ಎಷ್ಟೋ ವರ್ಷಗಳ ಕಳೆದ್ರೂ ಕೂಡ ಮಕ್ಕಳಾಗದೆ ಆ ಬಂಜೆತನದಲ್ಲಿ ತುಂಬಾ ನರಳುತ್ತಾ ಇರ್ತಾರೆ. ಯಾವಾಗ್ಲೂ ಶಿವ ಧ್ಯಾನ ಮಾಡ್ತಾ ನಮಗೆ ಪುತ್ರ ಸಂತಾನ ನೀಡು ದೇವರೇ ಅಂತ ಯಾವಾಗ್ಲೂ ಪೂಜೆ ಮಾಡ್ಕೊಂಡಿರ್ತಾರೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಇನ್ನೇನು ಪ್ರಸಾದ ಸ್ವೀಕರಿಸ್ಬೇಕು ಅನ್ನೋ ಒಂದು ಸಮಯದಲ್ಲಿ ನಾರದರು ನಿಮಗೆ ಮಕ್ಕಳೇ ಎಷ್ಟು ಅಂತ ಕೇಳಿದಾಗ ತಲೆ ತಗ್ಗಿಸಿ ಕುಳಿತುಕೊಳ್ತಾರೆ. ಆಗ ನಾರದರು ಇವರ ಮುಖಗಳನ್ನ ನೋಡಿ, ಓ ಹಾಗಾದ್ರೆ ನಿಮ್ಗೆ ಮಕ್ಕಳಿಲ್ವೇ, ಯಾಕೆ ತಲೆ ತಗ್ಗಿಸಿ ಕುಳಿತುಕೊಂಡಿದ್ದೀರಾ, ಹೇಳಿ ಎಷ್ಟು ಜನ ಮಕ್ಕಳು ಅಂತ ಮತ್ತೆ ಕೇಳ್ತಾರೆ. ಆಗ ಶಿವಣ್ಣ ಕೈ ಮುಗಿದು ಹೇಳ್ತಾರೆ, ಸ್ವಾಮಿ ನಮಗಿನ್ನು ಶಿವ ಮಕ್ಕಳ ಭಾಗ್ಯವನ್ನು ಕರುಣಿಸಿಲ್ಲ, ದಯವಿಟ್ಟು ಪ್ರಸಾದ ಸ್ವೀಕರಿಸಿ ಅಂತ ಕೇಳ್ಕೊಳ್ತಾರೆ. ಆ ಮುನಿಗಳು ಎದ್ದು ಕೋಪಗೊಂಡು, ಮಕ್ಕಳಿಲ್ಲದ ಬಂಜೆ ಕಡೆಯಿಂದ ನಾನು ಪ್ರಸಾದವನ್ನು ಸ್ವೀಕರಿಸಲ್ಲ ಅಂತ ಕೋಪಗೊಳ್ತಾರೆ. ಪ್ರಭು ಹಾಗೆಲ್ಲ ಮಾಡಬೇಡಿ, ನಮ್ಮನ್ನು ಆಶೀರ್ವದಿಸಿ, ದಯವಿಟ್ಟು ಪ್ರಸಾದ ಸ್ವೀಕರಿಸಿ ಅಂತ ಪರಿಪರಿಯಾಗಿ ಶಿವಣ್ಣ ಮಲ್ಲಮ್ಮ ಕೇಳ್ಕೊಳ್ತಾರೆ. ಸಾಧ್ಯವಿಲ್ಲ, ಬಂಜೆ ಕೈಲಿ ನಾನು ಪ್ರಸಾದವನ್ನು ಸ್ವೀಕರಿಸಲ್ಲ ಅಂತ ಅಲ್ಲಿ ಹೊರಡ್ತಾರೆ. ಇದು ಗೆಳೆಯರೆ, ಮೊದಲ ಅಧ್ಯಾಯದಲ್ಲಿ ಶಿವನ ಅಪ್ಪಣೆಯಂತೆ ನಾರದರು ಭೂಲೋಕಕ್ಕೆ ಬಂದು ಭೂಲೋಕ ಸಂಚಾರ ಮಾಡುವಾಗ ಮಲ್ಲಮ್ಮ ಶಿವಣ್ಣ ಅನ್ನೋ ದಂಪತಿಗೆ ಶಿವನ ಪೂಜೆಗೈಯುವಂತೆ ಆಶೀರ್ವದಿಸಿರೋ ಒಂದು ವಿಷಯವನ್ನು ನೋಡಿದ್ವಿ. ಇನ್ನು ಮುಂದಿನ ಅಧ್ಯಾಯದಲ್ಲಿ ಶಿವಣ್ಣ ಮಲ್ಲಮ್ಮರಿಗೆ ಶಿವನು ಸಂತಾನ ಪ್ರಾಪ್ತಿ ಮಾಡ್ತಾನ ಅಂತ ನೋಡೋಣ. ಅಲ್ಲಿವರೆಗೂ ಈ ನಮ್ಮ ಚಾನಲನ್ನು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನೋಡಿದ್ರೆ ಎಲ್ಲರೂ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತಾ ಈ ಒಂದು ಅಧ್ಯಾಯವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. omnamahashivaya.